ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ನಮ್ಮ ಮನೆಯ ಸತ್ಯನಾರಾಯಣ ಪೂಜೆ ಎರಡು ವ್ಲಾಗನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಮುಂದುವರೆದಂತಹ ಭಾಗವನ್ನು ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅತ್ತೆಯ ಹಾಡಿನೊಂದಿಗೆ ಪೂಜೆನ ನೋಡ್ಕೊಂಡು ಬರೋಣ, ಹೇಗೆಲ್ಲ ಇತ್ತು, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು. ಹಾಗೆಯೇ ಸತ್ಯನಾರಾಯಣ ಸ್ವಾಮಿಯು ನಮ್ಮ ಕುಟುಂಬಕ್ಕೂ ಹಾಗೆ Gayatri Hobbies ಕುಟುಂಬದವರಾದ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯವನ್ನು ಕೊಟ್ಟು ಸದಾ ಚೆನ್ನಾಗಿಟ್ಟಿರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನೀವು ಕೂಡ ಪೂಜೆಯಲ್ಲಿ ಪಾಲ್ಗೊಂಡಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಸಂಕಲ್ಪಗಳು ಕೂಡ ಈಡೇರಲಿ ಆದಷ್ಟು ಬೇಗ. ನಮ್ಮ ಜೊತೆಗೆ ನೀವು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಜಯದಿ ನಲಿಯುವಗೆ ಮತಿವಂತರ ನಿಜ ಹೃದಯದಿ ಅನುದಿನ ವಿಜಯದಿ ನಲಿಯುವಗೆ. ಮಧುರೆಯ ರಸಗೆ ಮಧುಸೂದನಗೆ ದಧಿ ಮಧು ಕ್ಷೀರಗಳ, ಮಧುರೆಯ ರಸಗೆ ಮಧುಸೂದನಗೆ ದಧಿ ಮಧು ಕ್ಷೀರಗಳ, ವಿಧಿಯುಕ್ತ ದಿಗೃತ ಸಕ್ಕರೆಗಳನ್ನು ಕೂಡಿಸಿ ದ್ವಿಜರೆಲ್ಲ ಅತಿ ಹರುಷದಿ ಅಭಿಷೇಕವಗೈದರು ನತ ಪಾಲಕರಿಗೆ. ಮತಿವಂತರ ನಿಜ ಹೃದಯದಿ ಅನುದಿನ ವಿಜಯದಿ ನಲಿಯುವಗೆ. ಮತಿವಂತರ ನಿಜ ಹೃದಯದಿ ಅನುದಿನ ವಿಜಯದಿ ನಲಿಯುವಗೆ. ಅರ್ಚಿಸುವೆ ತವ ಪಾದ ಸತ್ಯನಾರಾಯಣ. ಮೃತ್ಯುಲೋಕದ ಅರ್ಚಿಸುವೆ ತವ ಪಾದ ಸತ್ಯನಾರಾಯಣ.
ಅರ್ಚಿಸುವೆ ತವ ಪಾದ ಸತ್ಯನಾರಾಯಣನೇ. ಮೃತ್ಯುಲೋಕದ ಶಕ್ತಿ ವ್ಯರ್ಥವಾಗುತ್ತಲಿಹುದು, ಅರ್ಚಿಸುವೆ ತವ ಪಾದ ಸತ್ಯನಾರಾಯಣನೇ. ಮೃತ್ಯುಲೋಕದ ಶಕ್ತಿ ವ್ಯರ್ಥವಾಗುತ್ತಲಿಹುದು, ಅರ್ಚಿಸುವೆ ತವ ಪಾದ ಸತ್ಯನಾರಾಯಣನೇ.
ನೀನು ತಗೋ, ಎಲ್ಲರಿಗೂ ಕೊಡು.
ಎಷ್ಟು ಪೂಜಿಪೆ ನಿನ್ನ ದಿಟ್ಟಿಸೈ ಹರಿಯನ್ನ, ಎಷ್ಟು ಪೂಜಿಪೆ ನಿನ್ನ ದಿಟ್ಟಿಸೈ ಹರಿಯನ್ನ. ಪುಟ್ಟನಾತ್ಮನ ಚನ್ನ ಬಿಟ್ಟು ಮೌನವ ಮುನ್ನ, ಅರ್ಚಿಸುವೆ ತವ ಪಾದ ಸತ್ಯನ ರಾಯಣನೇ. ಮೃತ್ಯುಲೋಕದ ಶಕ್ತಿ ವ್ಯರ್ಥವಾಗುತ್ತಲಿಹುದು.
ನಮೋ ಭಯಂ ವೈ ಶ್ರವಣಾಯ ಕುರ್ಮಹೆ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರೌ ಉತ್ತಮಮಾರ್ಭವತಿ ಸರ್ವಸ್ಯಾಪ್ತೆ ಸರ್ವಸ್ಯ ಜಿತ್ತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ.
ಸರ್ವಸ್ಯ
ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರವೃತ್ತಿಲೇನಸ್ಯ ಯಃ ಪರಃ ಸ ಮಹೇಶ್ವರಃ. ನಿಂತಲ್ಲೇ ಎಲ್ಲ ಮೂರು ಸುತ್ತಿರ್ಬಿಡಿ ಅಲ್ಲಯ್ಯ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣ ಪದೇ ಪದೇ.
ಸರ್ವಮಂಗಲಮಾಂಗಲ್ಯೆ
ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕರುಣಯಾ
ದಾಮೋದರಾಯ ನಮಃ. ಶ್ರೀ ಜಗನ್ನಾಥಾಯ ನಮಃ. ಶ್ರೀ ಜಗತ್ಕರ್ತ್ರೆ ನಮಃ. ಶ್ರೀ ಜಗತ್ಪ್ರದಾಯ ನಮಃ. ಶ್ರೀ ನಾರಾಯಣಾಯ ನಮಃ. ನೀರಿಲ್ಲ ಮತ್ತೆ. ಶ್ರೀ ನಾರಾಯಣಾಯ
ಜಗನ್ನಾಥಂ ವಾಗೀಶಂ ವರದಾಯಕಂ ಗುಣತ್ರಯಂ ಗುಣಾತೀತಂ ಜಾನಕಿ ವಲ್ಲಭಂ ಹರಿಂ ಪ್ರಣಮಾಮಿ ಸದಾ ಭಕ್ತ್ಯಾ ನಾರಾಯಣಮತಃ ಪರಂ. ದುರ್ಗಮೇ ವಿಷಮೇ ಘೋರೇ ಶತ್ರುಭಿಃ ಪರಿಪೀಡಿತೆ ವಿಸ್ತಾರ್ಯ ಸರ್ವೇಶ ತಥಾ ದುಷ್ಟಭಯೇಷು ಚ ನಾಮಾನ್ಯೇತಾನಿ ಸಂಕೀರ್ತ್ಯ ಫಲಮೀಪ್ಸಿತಮಾಪ್ನುಯಾತ್. ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಾ ಸುಖ ಸಂಪತ್ತಿ ಪುಣ್ಯಾಚ್ಚ ತವ ದರ್ಶನಾತ್ ಐಹಿಕಾಮುಷ್ಮಿಕೀಂ ದೇವ ಕಾರ್ಯಸಿದ್ಧಿಂ ಯಶಸ್ವ ಮೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಅಗಜಾನನ
ಪದ್ಮಾರ್ಕಂ ಗಜಾನನ ಮಹರ್ಷಿಣಂ
ಅನೇಕದಂತ ಭಕ್ತಾನಾಂ ಏಕದಂತೋಪಾಸ್ಮಹೇ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ವರ್ಷದ ವಾರ್ಷಿಕ ಒಂದು ಪೂಜೆಯನ್ನ ಇವತ್ತಿನ ದಿನ ನನ್ನ ಮಾಡಿದಂತಹ ಪೂಜೆಯಲ್ಲಿ ಮನುಷ್ಯರಾದ ನಾವು ಮಾಡಿರುವ ಈ ಪೂಜೆಯಲ್ಲಿ ಕಾಯ ವಾಚ ಮನಸ ಯಾವ ರೀತಿಯ ಲೋಪದೋಷಗಳಿದ್ದರೂ ಕೂಡ ಅದೆಲ್ಲವನ್ನ ಭಗವಂತ ಮನ್ನಿಸಿ ನಮ್ಮ ಇಷ್ಟಾರ್ಥವನ್ನು ಈಡೇರಿಸವು ಹಾಗೆ ಮಾಡತಕ್ಕಂತಹ ಎಲ್ಲ ರೀತಿಯಾದಂತಹ ವ್ಯಾಪಾರ ವ್ಯವಹಾರ ಉದ್ಯೋಗ ಕ್ಷೇತ್ರದಲ್ಲಿಯೂ ಕೂಡ ಇರತಕ್ಕಂತಹ ಬಾಧೆಗಳು ತೊಂದರೆಗಳಿದ್ದರೆ ಅದೆಲ್ಲ ನಿವಾರಣೆ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವ್ಯಾಪಾರ ವ್ಯವಹಾರ ಉದ್ಯೋಗ ಕ್ಷೇತ್ರದ ಅಭಿವೃದ್ಧಿಯಾಗುವಂತೆ ಅನುಗ್ರಹಿಸಿ ಇರತಕ್ಕಂತಹ ಎಲ್ಲ ಭಕ್ತರಿಗೂ ಎಲ್ಲ ಕುಟುಂಬದವರಿಗೂ ಕೂಡ ಕಾಲಿನಿಂದ ತಲೆಯ ತನಕ ಇರತಕ್ಕಂತಹ ಯಾವುದೇ ಬಾಧೆಗಳಿದ್ದರೂ ಕೂಡ ಎಲ್ಲವನ್ನ ದೂರ ಮಾಡಿ ಉತ್ತಮವಾದಂತಹ ಆಯುಷ್ಯವನ್ನು ಆರೋಗ್ಯವನ್ನು ಕೊಟ್ಟು ಸದಾ ಸರ್ವದಾ ನಮ್ಮನ್ನು ಕಾಪಾಡವು.
ಸರ್ವಮಂಗಲಮಾಂಗಲ್ಯೇ
ಹಾಗೆ ಮಕ್ಕಳಿಗೆ ವಿದ್ಯಾರ್ಜನೆಯ ಕ್ಷೇತ್ರದಲ್ಲಿ ಶ್ರದ್ಧಾ ಮೇಧಾ ಪ್ರಜ್ಞಾಶಕ್ತಿಯನ್ನು ಕೊಟ್ಟು ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವಂತಹ ಮೇಧಾಶಕ್ತಿಯನ್ನು ಕೊಟ್ಟು ಭಗವಂತ ನಮ್ಮೆಲ್ಲರನ್ನ ಕಾಪಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವನ ಸೇವೆಯನ್ನು ಮಾಡಲಿಕ್ಕೆ ಬೇಕಾದಂತಹ ಎಲ್ಲ ಆರ್ಥಿಕವಾದಂತಹ ಭೌತಿಕವಾದಂತಹ ಎಲ್ಲ ರೀತಿಯಾದಂತಹ ಅವಕಾಶವನ್ನು ಮಾಡಿಕೊಟ್ಟು ಸದಾ ಸರ್ವದಾ ದೇವರು ನಮ್ಮನ್ನು ಅನುಗ್ರಹಿಸುವ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲರೂ ನಿಧಾನಕ್ಕೆ ಬಂದು ಹಾಕಿ ನಿಮ್ಮ ಹೊರಗಡೆ ಬಂದ್ಬಿಡಿ.
ಸರ್ವಮಂಗಲ ಮಾಂಗಲ್ಯ
ಅಲ್ಲೇ ಬದಿ ನಿಂತ್ಕೊಂಡು ಹೋಗ್ತಿಲ್ಲ.
ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ.
ಈ ಕಡೆ ಬಂದು
ಸರ್ವಮಂಗಲ ಮಾಂಗಲ್ಯ
ಅಕ್ಕಿ ತೆಗೆದಿಟ್ಟು ಹೊರಗಡೆ ಕೊಡಿ ಒಂದು.
ಸರ್ವಮಂಗಲಮಾಂಗಲ್ಯೆ ಶಿವೆ ನೋಡೋಣ ಅಂತ.
ಎಂತ ತೊಂದರೆ ಇಲ್ಲ, ತೊಂದರೆ ಇಲ್ಲ. ಅದು ಅನ್ನ ಒಂದೆರಡು ಕಾಳು ಇದ್ದಿತ್ತ. ಅದೇ ಅನ್ನ ಅನ್ನ ಇಲ್ಲ ಅನ್ನ.
ಕೋಟಿ ಯುಗಧಾರಿಣೇ ನಮಃ. ಬ್ರಾಹ್ಮಣೇಭ್ಯೋ ನಮಃ. ಒಂಚೂರು ನೀರು ಕೊಡಿ. ಗಂಧ ಸಕಲಾರಾಧನೆ ಸ್ವರ್ಚಿತಂ ವಸ್ತು. ಆಪಃ ಶಿವ ಆಪಃ ಸಂತು ಸಂತು ಶಿವ ಆಪಃ. ಗಂಧಾಃ ಸುಗಂಧಾಃ ಪಾಂತು ಸುಮನಸಃ ಪುಷ್ಪಾಣಿ ಪಾಂತು. ಗಂಧಾ ಸುಗಂಧಾಃ ಪಾಂತು ಸುಮನಸಃ ಪುಷ್ಪಾಣಿ ಪಾಂತು ಶ್ರೇಯಮಸ್ತು. ತಾಂಬೂಲಾನಿ ಪಾಂತು ಐಶ್ವರ್ಯಮಸ್ತು. ಒಂದು ದಕ್ಷಿಣ ಕೊಡಿ. ಸ್ವಸ್ತಿ ದಕ್ಷಿಣ. ಇದು ಒಂದು
ಸಬೈತೈಕಪಾಲಾಂ ಯಶಸ್ವೀಕರೋಲಾಂ करे त्वक्षमालां कनप्रत्नलोलां भजे शारदां वामजस्रं मदम्बां भजे ज्ञानमुद्रां कलाभिर्विद्रां कलापैसमजस्रं मदम्बां भजे शारदां
ಆಭ್ಯಾಂ ಅಶ್ವಿನೋ ಭೈಷಜ್ಯೇನ ತೇಜಸೇ ಉಷ್ಣೋಸ್ತಾಭ್ಯಾಂ. ಓಂ.
ಪೂಜೆ ಮುಗಿದು ಕಲಶ ವಿಸರ್ಜನೆ ಆಯಿತು. ಇವಾಗ ಎಲ್ಲರಿಗೂ ಪುರೋಹಿತರು ತೀರ್ಥ ಪ್ರೋಕ್ಷಣೆ ಮಾಡಿದ್ರು. ಅದಾದಮೇಲೆ ನಾನಿಲ್ಲಿ ಸುಮಂಗಲಿಯರಿಗೆ ಅರ್ಶಿನ ಕುಂಕುಮ ಹಚ್ಚಿ ದಕ್ಷಿಣೆ ಕೊಡ್ತಾ ಇದ್ದೀನಿ. ಹಾಗೆಯೇ ಬ್ರಹ್ಮಚಾರಿಗಳಿಗೂ ಕೂಡ.
ನೀರು ಬಿಟ್ಟು ಕೊಡೋಣ ಭಟ್ರಿಗೆಲ್ಲ ಕೊಡು.
ಓಂ ಧಾತಾ ಧಾತಿಸ್ತವಿತೇನ.
ಪೂಜೆ ಮುಗಿದ ಮೇಲೆ ಹಿರಿಯರಿಗೆ ನಮಸ್ಕರಿಸಿ ಮಂತ್ರಾಕ್ಷತೆಯನ್ನು ತಗೊಳ್ಳುವಂಥದ್ದು. ಈಗ ಅತ್ತೆ ಇಲ್ಲಿ ಕೊಡ್ತಾ ಇದ್ದಾರೆ, ನಾವೆಲ್ಲ ತಗೊಂಡ್ವಿ. ಈಗ ಊಟದ ಸಮಯ. ಮೊದಲು ಬಾಳೆ ಎಲೆಗೆ ಅಬ್ಗಾರ ಅಂತ ತುಪ್ಪ ಹಾಕಬೇಕು, ಮತ್ತು ಅನ್ನ ಹಾಕಿದ್ಮೇಲೂ ಮತ್ತೆ ಅಬ್ಗಾರ ಮಾಡಬೇಕು.
ಜಾಯತಾಮಾಸ್ಮಿನ್ ರಾಷ್ಟ್ರೇ ರಾಜನ್ಯೈಷವ್ಯಶೂರೋ ಮಹಾರಥೋ ಜಾಯತಾಂ ವೀರೋ ಜಾಯತಾಂ ನಿಕಾಮೇ ನಿಕಾಮೇನ ಪರ್ಜನ್ಯೋ ವರ್ಷತು ಫಲಿನ್ಯೋ ನೌಷಧಯಃ ಪರ್ಚಂತಾಂ ಯೋಗಕ್ಷೇಮೋ ನಃ ಕಲ್ಪತಾಂ. ತುಳಸಿದನ್ನು ನಾನು ಕೊಂಚ ಪ್ರೋಕ್ಷಣೆ ಮಾಡಿ. ವಿಶ್ವಾಮಿತ್ರ ಶ್ರೀದೇವಿ ಗಾಯತ್ರಿನ.
ಪೂಜೆ ಎಲ್ಲ ಮುಗಿದ ಮೇಲೆ ಊಟಕ್ಕೆ ಕೂತ್ಕೊಳ್ಳುವಾಗ ನಮ್ಮಲ್ಲಿ ಒಂದು ಪದ್ಧತಿ ಇದೆ. ಉಪನಯನ ಆದವರಿಗೆ, ಕನ್ಯೆಯರಿಗೆ, ಸುಹಾಸಿನಿಯರಿಗೆಲ್ಲ ಹಸ್ತೋದಕವನ್ನು ಕೊಟ್ಟ ಮೇಲೆ ಊಟ ಸ್ಟಾರ್ಟ್ ಮಾಡೋದು. ಇವಾಗ ನಾವು ನಾಲ್ಕು ಜನರು ಕೂತ್ಕೊಂಡು ಇಲ್ಲಿ ಸುದ್ದಿ ಹೇಳ್ತಾ ಊಟ ಮಾಡ್ತಾ ಇದ್ದೀವಿ. ಖುಷಿ ನಮಗಿಲ್ಲಿ ಬಡಿಸ್ತಾ ಇದ್ದಾಳೆ.
ಚತುರ್ಮುಖಿ ಕೂತಂಗೆ ನಾಲ್ಕು ದಿಕ್ಕು.
ಊಟ ಎಲ್ಲ ಆದಮೇಲೆ, ಟೀ ಕುಡ್ದಾದ್ಮೇಲೆ ಎಲ್ಲರೂ ಹೊರಡೋದಕ್ಕೆ ರೆಡಿ ಆದರು. ನಾನಿವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ದೊಡ್ಡ ಹಲಸಿನ ಹಣ್ಣು ಹಣ್ಣಾಗಿತ್ತು, ಬೊಕ್ಕೆ ಹಣ್ಣು ಊರಿಂದ ತೊಗೊಂಡು ಬಂದಿದ್ದು. ಅಕ್ಕನಿಗೆ ಮತ್ತು ವೀಣಾ ಅವ್ರಿಗೂ ಕೊಟ್ಟು ಕಳಿಸಿದ್ರಾಯಿತು. ನಂತರ ಅತ್ತೆ ಕೂಡ ಅತ್ತಿಗೆ ಮನೆಗೆ ಹೊರಟಿದ್ರು ಇವತ್ತು. ಅವರು ಕೂಡ ಹೋಗುವಾಗ ಇಟ್ಕೊಂಡು ಹೋಗೋಕ್ಕಾಗತ್ತೆ, ನಮಗೂ ಸ್ವಲ್ಪ ಇಟ್ಕೊಳ್ಳೋಕ್ಕಾಗತ್ತೆ, ಎಲ್ಲರಿಗೂ ಸಿಕ್ಕದಂಗೆ ಆಗತ್ತೆ ಅಂತೇಳಿ ಇವಾಗ ಹಲಸಿನ ಹಣ್ಣನ್ನು ಕಟ್ ಮಾಡೋದಕ್ಕೆ ಅಂತ ಕೂತ್ಕೊಂಡಿದ್ದೀನಿ.
ಸರಿ ಕೂತ್ಕ. ಅದು ದೊಡ್ಡ ಹಲಸಿನಕಾಯಿ ಅದು ಮರೆತಿ. ಮಾತೆಲ್ಲ ತೆಗೆದ್ಬಿಡು.
ನ್ಯಾಚುರಲ್ ಆಗಿರುತ್ತೆ.
ಸ್ವಲ್ಪ ದೊಡ್ಡ ಹಲಸಿನಕಾಯಿ ಅಲ್ಲ.
ಹಲಸಿನಕಾಯಿ ಒಳ್ಳೆ ಬೀವಿದಂಗೆ.
ಚಲೋ ಹಣ್ಣ ಜೇ ಗಾಯತ್ರಿ.
ಚಲೋ ಹಣ್ಣು ಆಗೋಯ್ತು.
ಹಣ್ಣು ಆಗೋಜೋದ ನೋಡಿ, ಬಂತು ತೆಗಿಯವ.
ಮತ್ತೆ ಇದ್ದ?
ಬರ್ತಾ ಇದ್ದು.
ಕತ್ತರಿಸ್ದೆ.
ಇದ್ರನ್ನೇ ಕತ್ತರಿಸು, ಇದ್ರನ್ನೇ ಕತ್ತರಿಸು.
ಅದ್ರೇ ಕತ್ತರಿಸವ?
ಸಣ್ಣ ಸಾಕು, ಓಕೆ. ಹಣ್ಣಾಗೋಜೆ. ಹಾಗೆ ಕಡಿ ಕೊಟ್ಬಿಟ್ರೆ ತಗೋಕಿತ್ತು. ಆನ್ ಹೊಣ್ಣ ಜಿಲ್ಲೆ ಮಾಡ್ತೀವಿ, ಹೊಣ್ಣಾಗೋಜಲೆ.
ಚಲೋ ಹಣ್ಣಾಗೋಯ್ತು. ನಿನ್ನೆನೆ ಪ್ರಮಾಣ ಗೊತ್ತಾಯ್ತು.
ಚಲೋ ಹಣ್ಣಾಗಿ.
ಮತ್ತೆ ಕತ್ತರಿಸವ ಮಧ್ಯದಲ್ಲಿ.
ತಗೋಪಲ್ ಗುಣ ಆಗ್ತು. ಸಾಕು, ಮತ್ತೆ ಅಲ್ಲಿ ಹೋಗ್ಯ ತಿಂತೋಗ್ಬಿಡು. ಕೊಳತಿದ್ದಿಲ್ಲ, ಚಲೋ ಇದ್ದು.
ಚಲೋ ಇದ್ದು.
ಹಾಂ, ಚಲೋ ಇದ್ದು. ಹಂಗೆ ಬೇಡ, ಹಂಗೆ ಬೇಡ, ಹಂಗೆ ಚೊಟ್ಟು ಒಂದು ಚೊಟ್ಟು ಒಂದೇ. ಹಾಂ.
ಚೊಟ್ಟು ಅಂತ
ಚೊಟ್ಟು ಅಂತ ತೆಗಿ ಸಾಕು.
ಇದೆ ಕತ್ತರಿಸ.
ಅದನ್ನ ಅದನ್ನ ಅಷ್ಟು ಕಡಿ ಮಾಡೋದು ಬೇಡ, ಕಡಿ ನಿಂಗಕ್ಕೆ ಬೇಕು.
ಹೆಂಗ್ ಸೀಡೋಡು?
ಬದೇ ಚೂರು ಸಾಕು. ಇಲ್ಲ, ನಾನೇ ಕಟ್ ಮಾಡ್ಕಿತ್ತಿ ಬಿಡು.
ಹಿಂಗ?
ಆ, ಅಷ್ಟೆಲ್ಲ ಅಷ್ಟೆಲ್ಲ ಬೇಡ, ಹೊತ್ತಿಗೆ ಮನೆಗೆ ಕಡೆ ನಿಂಗೆ ತೊಂಗಿಗೆಲ್ಲ ಪ್ರೀತಿ.
ಅಲ್ಲ, ಹಿಂಗ?
ಅಷ್ಟು ಬೇಡದೆ. ಹಾಂ, ಹಂಗೆ ಕೊಟ್ಟು ಮಾಡು. ಹಾಂ, ಹಂಗೆ ಮಾಡು ಸಾಕು. ಆ ಗಾಲಿನೇ ತಗೋಬಿಡು.
ಅದು ಹೆಂಗ್ ಗೊತ್ತು ಗೊತ್ತಾಗ್ತಿಲ್ಲ ನಂಗೆ.
ಸಾಕು, ಅಡ್ಡಿಲ್ಲ. ಹ್ಞೂ ಅಪ್ಪ, ಹಾಂ, ಸಾಕು ಸಾಕು ತಂಗಿ.
ಚಕ್ರ.
ಹಾಂ, ಈ ಚಕ್ರ ತಗೊಂಡು ಹೋಗ್ತೀಯ ನಾವು, ಸಾಕು.
ಚಕ್ರ ಕತ್ತರಿಸವ?
ಚಕ್ರ ಬೇಡ, ಕತ್ತರಿಸ ಬೇಡ, ಹಾಗೆ ತಗೋ. ಹಾಗೆ ಕಡೆಯಲ್ಲಿ ಹೊತ್ತು ಕೊರ್ಕೋತು. ಹಾಗೆ ಸಾಕು. ಹ್ಞೂ, ನೋಡು, ಬಂತು ನಿಂದು.
ಇದು ಚಲೋ ಹೊಂಟಿದ್ದು.
ನೋಡ್ಕ್ಯಾ ನೀನು ಬಂತ ಅಂತ. ಅಪ್ಪ, ಆ ಬಾಕಿ ತಾಯಿ.
ನೀವೊಂದು 4 ದಿವಸ ಒಳಸ್ಕೊಂಡ್ರೆ ಚಲೋ ಆಗ್ತಿತ್ತು, ಚಲೋ ಆಗಿತ್ತು ನೀವು ಬಂದದ್ದು.
ಹೌದೇ, ಅವು ಪಾಪ ಡಾಕ್ಟ್ರ್.
ಯಾರು?
ಈ ಅಲ್ಲಲ್ಲ, ಈ.
9 ಗಜದ ಸಾರಿ ಕಚ್ಚಿ.
ಹಲಸಿನ ಹಣ್ಣನ್ನು ಕಟ್ ಮಾಡ್ತಿರೋದನ್ನ ಅತ್ತೆ ವಿಡಿಯೋ ಮಾಡಿಕೊಟ್ರು. ತುಂಬ ದೊಡ್ಡ ಹಲಸಿನ ಹಣ್ಣಾಗಿತ್ತು, ಕಟ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಇವಾಗ ಕಟ್ ಮಾಡಿದ್ದಾಯಿತು. ಎಲ್ಲರೂ ಇದ್ದಾಗಲೇ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ದೊಡ್ಡ ಹಲಸಿನ ಹಣ್ಣಲ್ವ, ಎಲ್ಲ ಸೇರಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅತ್ತೆ ಕೂಡ ಹೊರಡೋದಕ್ಕೆ ರೆಡಿ ಆದರು. ಅತ್ತೆ ಕಳಿಸೋದಕ್ಕೆ ನಮಗೆ ಮನಸ್ಸಿಲ್ಲ, ಆದರೆ ಅವ್ರಿಗೆ ಹೋಗಲೇಬೇಕಾಗಿತ್ತು. ಅಮ್ಮ ಅಥವಾ ಅತ್ತೆ ಎಲ್ಲ ಬಂದು ಒಂದು ವಾರ ಎಲ್ಲ ಆಯಿತು ಅಂತಂದರೆ ಅವ್ರನ್ನ ಕಳಿಸೋದಕ್ಕೆ ಇಷ್ಟ ಇರಲ್ಲ, ಒಂಥರ ಬೇಜಾರು ಅನಿಸುತ್ತೆ ಅವ್ರು ಹೊರಟರು ಅಂದ ತಕ್ಷಣ.
ಬಾ ಮತ್ತೆ ನೀನು.
ಬಾಯ್.